ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಪ್ರತಿ ವರ್ಷವೂ ಸಹಿತ ಒಂದು ವರ್ಷದ ಭವಿಷ್ಯವನ್ನು ಖಡಾಖಂಡಿತವಾಗಿ ನಿಶ್ಚಿತವಾಗಿ ನುಡಿಯುವಂತಹ ಕಾರಣಿಕೋತ್ಸವವನ್ನು ಮಾಡ್ತಕ್ಕಂಥ ಕರ್ನಾಟಕದ ಪ್ರಸಿದ್ಧವಾದ ಕ್ಷೇತ್ರವಾಗಿರ್ತಕ್ಕಂಥ ಆ ಮೈಲಾರ ಲಿಂಗೇಶ್ವರನ ಒಂದು ಜಾತ್ರಾ ಮಹೋತ್ಸವ ಬಹಳಷ್ಟು ವಿಶೇಷವಾದದ್ದು. ಇಂತಹ ಸಂದರ್ಭದೊಳಗೆ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸಹಿತ ಸಂಚಾರವನ್ನು ಮಾಡ್ತಾ ಮಾಡ್ತಾ ಹೋದಂಥ ಸಂದರ್ಭದೊಳಗೆ ಮೈಲಾರದ ಗುಡ್ಡದೊಳಗೆ ಮೈಲಾರದ ಆ ಒಂದು ಮಾರ್ತಾಂಡ ಸ್ವರೂಪನ ರೂಪದ ಒಂದು ಗರ್ಭಗುಡಿಯ ಆ ಒಂದು ಮಂದಿರದ ಎದುರಿಗೆ ನಿಂತಹ ಸಂದರ್ಭದೊಳಗೆ ಮೈಯೊಳಗೆ ರೋಮಾಂಚನ ಉಂಟಾಗಿ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನೇ ಆ ಒಂದು ಮೈಲಾರ ಮಹಾಲಿಂಗೇಶ್ವರನ ಒಂದು ರೂಪವನ್ನು ತಾಳಿ ಈ ಭೂಮಿಗೆ ಬಂದಾನ ಅಂತಕ್ಕಂಥ ತ್ರಿಕಾಲ ಸತ್ಯವನ್ನು ತಮ್ಮ ಜ್ಞಾನದ ದೃಷ್ಟಿಯಿಂದ ನೋಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾದ ಒಂದು ಪದ್ಯವನ್ನು ಬರೆದಿದ್ದಾರೆ. ಮೈಲಾರ ಮಹಾದೇವ ಕೈಲಾಸಪತಿಯೇ, ನಯ ಭಯದಲ್ಲಿ ಮೈಯಿಕ್ಕುವೆ ಚರಣಕ್ಕೆ, ಕೈಯ ಮುಗಿ ದೆಡ ಎರಗುವೆ ಸೈ ಸದ್ಗುರುರಾಯ. ಮೈಲಾರ ಮಹಾದೇವ ಕೈಲಾಸಪತಿಯೇ, ನೀನು ಯಾರಪ್ಪ ಅಂದ್ರೆ ನಿಜವಾಗಿಯೂ ಸಹಿತ ಆ ಮೈಲಾರದೊಳಗೆ ನಿಂತಂಥ ಮಹಾದೇವನ ನೀ ಬ್ಯಾರೆ ಅಲ್ಲ, ಕೈಲಾಸದೊಳಗಿರ್ತಕ್ಕಂಥ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಬ್ಯಾರೆ ಅಲ್ಲ, ಪರಮಾತ್ಮನ ಅಪರ ಸ್ವರೂಪನ ನೀನದೀಪ. ನಯಭಯದಲ್ಲಿ ಮೈಯುಕ್ಕುವೆ ಚರಣಕ್ಕೆ, ಇಂಥ ಕೈಲಾಸಪತಿಯಾದಂಥ ನಿನಗೆ ನಾನೇನು ಮಾಡ್ತೇನಪ್ಪ ಅಂತಂದ್ರೆ ಅತ್ಯಂತ ಭಯಭಕ್ತಿಯಿಂದ ನಿನಗೆ ನಾನು ಕೈ ಮುಗಿದು ನಿನ್ನ ಪಾದಕ್ಕೆ ನಮಸ್ಕಾರ ಮಾಡ್ತಾನೆ. ಅದಕ್ಕೆ ಕೈ ಮುಗಿದು ಎರಗುವೆ ಸದ್ಗುರುರಾಯ, ನೀನು ಏನಪ್ಪ ಅಂದ್ರೆ ಈ ಜಗತ್ತಿಗಿನ ಜಗದ್ಗುರು ಆಗಿರ್ತಕ್ಕಂಥವಾದಿ, ಆದ್ದರಿಂದ ನಿನಗೆ ಚರಣಕ್ಕೆ ನಾನು ನಮಸ್ಕಾರ ಮಾಡ್ತಾನೆ. ಸುಂದರ ಮೂರುತಿ ಗಂಭೀರ ಕೀರುತಿ, ಚಂದಾಸುರನ ವಧ ಮಾಡಿ ಜನಕ್ಕೆಲ್ಲ ಆನಂದವಾದ ಚಂಡಯ್ಯ ಲಿಂಗ. ಇಂತಹ ಆ ಜಗದೊಡೆಯನಾಗಿರ್ತಕ್ಕಂಥ ಒಂದು ಪರಮಾತ್ಮನ ರೂಪವನ್ನು ಭೂಮಿಯೊಳಗೆ ಅವತಾರ ಮಾಡಿಕೊಂಡು ಎದಕ್ಕೆ ಬಂದಿ ಅಂತಂದ್ರೆ ಮಣಿಕ ಮಲ್ಲಾಸುರ ಅಂತಕ್ಕಂಥ ರಾಕ್ಷಸರನ್ನ, ಚಂದಾಸುರ ಅಂತಕ್ಕಂಥ ರಾಕ್ಷಸರನ್ನ, ಅನೇಕ ರಾಕ್ಷಸರ ಒಂದು ಹಾವಳಿ ಇದ್ದಂಥ ಸಂದರ್ಭದೊಳಗೆ ಆ ಒಂದು ಸಮಯದೊಳಗೆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಮೈಲಾರದ ಮಹಾಲಿಂಗೇಶ್ವರನಾಗಿ ಬಂದು ಏನು ಮಾಡಿದ ಅಂದ್ರೆ ಮಣಿಕ ಮಲ್ಲಾಸುರ ಚಂದಾಸುರ ಅಂತಕ್ಕಂಥ ಅನೇಕ ರಾಕ್ಷಸರನ್ನ ಏನು ಮಾಡಿದಪ್ಪ ಅಂದ್ರೆ ಸಂಹಾರ ಮಾಡಿದ. ಸಂಹಾರ ಮಾಡಿ ಅಲ್ಲಿರ್ತಕ್ಕಂಥ ಜನರಿಗೆ ಏನನ್ನು ಉಂಟು ಮಾಡಿದ ಅಂತಂದ್ರೆ ಅತಿಯಾದ ಆನಂದವನ್ನು ಅಭಯವನ್ನು ನೀಡಿದ ಅಂತಕ್ಕಂಥದ್ದನ್ನು ಶರೀಫ ಶಿವಯೋಗಿಗಳು ಬರೀತಾರೆ.
ಘನ ಕರುಣ ವೀರನೇ ಚಿನುಮಯ ಶೂರನೇ ಮಣಿಮಲ್ಲಾಸುರರನ್ನು ಹಣಿದು ದಾನವರ ಮಣಿಸಿದೆ ದೇವನೇ ಚಿದ್ಗನ ಲಿಂಗನೇ. ಇಂತಹ ನೀನು ಹೆಂಗದೀಪ ಅಂತಂದ್ರೆ ಶೂರರೊಳಗೆ ನಿನ್ನಷ್ಟು ಶೂರರು ಯಾರಿಲ್ಲ, ಧೀರರೊಳಗೆ ನಿನ್ನಷ್ಟು ಧೀರರು ಯಾರಿಲ್ಲ, ಕರುಣೆಯೊಳಗೆ ನಿನ್ನಷ್ಟು ಕರುಣಾಸಾಗರರು ಸಹಿತ ಯಾರೂ ಇಲ್ಲ. ಅದಕ್ಕೆ ಘನ ಕರುಣ ವೀರನೇ ಚಿನುಮಯ ಶೂರನೇ. ನೀನು ಕರುಣೆ ಅಂತಕ್ಕಂಥ ಶಬ್ದ ಬಂದುಬಿಟ್ರೆ ನಿನ್ನ ಹತ್ರ ಇರ್ತಕ್ಕಂಥ ಎಲ್ಲವನ್ನ ದಾನ ಮಾಡುವಷ್ಟು ಕರುಣಾಮೂರ್ತಿ ಅದೀಪ ನೀನು. ಅದಕ್ಕಿಷ್ಟ ಅಲ್ಲ, ಶೂರರೊಳಗೆ ಅತಿ ಹೆಚ್ಚು ಶೂರನದಿ. ಮಣಿಕ ಮಲ್ಲಾಸುರ ಅಂತಕ್ಕಂಥ ರಾಕ್ಷಸರನ್ನ ಹಣದ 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 ಏನು ಮಾಡಿದಪ್ಪ ಅಂದ್ರೆ ಅವರ ಸಂಹಾರವನ್ನು ಮಾಡಿ ನೀನು ಚಿದ್ಘನ ಲಿಂಗನ ಒಂದು ಸ್ವರೂಪವನ್ನು ತಾಳಿದೆ. ಅಂದ್ರೆ ಯಾವುದು ಅಚಲವಾದಂಥದ್ದು, ಯಾವುದು ಚಲನೆ ಇಲ್ಲದಂಥದ್ದು ಇರ್ತದಲ್ಲ, ಅದಕ್ಕೆ ಚಿದ್ಘನ ಲಿಂಗ ಅಂಥೇಳಿ ಕರಿತೀವಿ. ಅಂತಹ ಒಂದು ಲಿಂಗ ಸ್ವರೂಪ ಯಾರದಾರಂತಂದ್ರೆ ನೀನದೀಪ ಅಂಥೇಳಿ ಶರೀಫಜ್ಜವರು ಬರೀತಾರೆ. ಅಂಗಜ ರೂಪನೆ ಶೃಂಗಾರ ನೇಚಾಪಳನೆ ಗಂಗಿ ಮಾಳಿ ಹೃದಯಾಂಗಣ ನೆಲಶಿಲ್ಪ ಮಂಗಳಾತ್ಮನೆ ಶಿಶುನಾಳ ದೇಶನೆ. ಇಂತಹ ನಿನಗ ಈ ಲೋಕದ ಜನರಿಗೆ ಪಾಠವನ್ನು ಬೋಧನೆಯನ್ನು ಕಲಿಸುವ ರೀತಿಯೊಳಗೆ ನಿನಗೂ ಏನದಾರಪ್ಪ ಅಂದ್ರೆ ಶೃಂಗಾರದೊಳಗೆ ಅತ್ಯಂತ ಶೃಂಗಾರವಂತನದಿ ನೀನು. ಗಂಗಿ ಮಾಳವ್ವ ಅಂತಕ್ಕಂಥ ಆ ಒಂದು ಮಡದಿಯರನ್ನ ಪಡೆದುಕೊಂಡು ಏನು ಮಾಡಿ ಅಂದ್ರೆ ಅತ್ಯಂತ ಸಂತೋಷದಿಂದ ಆನಂದದಿಂದ ಈ ಮರ್ತ್ಯಲೋಕದ ಮಹಾಮನೆಯೊಳಗೆ ಆ ಎಲ್ಲ ನರಜನರಿಗೆ ಅವರೂ ಸಹಿತ ನಿನ್ನನ್ನು ನೋಡಿ ಬದುಕನ್ನು ಕಟ್ಟಿಕೊಳ್ಳುವಂಥ ಪದ್ಧತಿಯನ್ನು ನೀ ಏನು ಮಾಡಿದಪ್ಪ ಅಂದ್ರೆ ಈ ಜಗತ್ತಿನೊಳಗೆ ತೋರಿಸಿ ಹೋದಂಥವಾದಿ. ಮಂಗಳಾತ್ಮನೇ ಶಿಶುನಾಳ ದೇಶನೇ. ಇಂತಹ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮ ಮೈಲಾರ ಕ್ಷೇತ್ರದೊಳಗೆ ಮಹಾಲಿಂಗೇಶ್ವರನ ರೂಪವನ್ನು ತಾಳಿ ರಾಕ್ಷಸರನ್ನ ಸಂಹಾರ ಮಾಡಿ ಗಂಗವ್ವ ಮಾಳವ್ವ ಅಂತಕ್ಕಂಥ ಆ ಒಂದು ಪತ್ನಿಯರಿಗೆ ಅತ್ಯಂತ ಸಂತೋಷದಾಯಕವಾದಂಥ ಈ ಸಂಸಾರದ ಜೀವನದೊಳಗೆ ಬಂಧನದೊಳಗೆ ನಾವು ಹೆಂಗೆ ಮುಕ್ತರಾಗಬೇಕು ಅಂತಕ್ಕಂಥದ್ದನ್ನು ತೋರಿಸಿ ಎಲ್ಲರಿಗೂ ಪಾಠವನ್ನು ಬೋಧನೆ ಮಾಡಿರ್ತಕ್ಕಂಥ ರೂಪದೊಳಗೆ ನೀನು ಅದೀಪ. ಅದಕ್ಕೆ ನೀನು ಏನಂತಂದ್ರೆ ಮಂಗಳಾತ್ಮಕ ಶಿಶುನಾಳ ದೀಶನೇ, ಎಲ್ಲರಿಗೂ ಮಂಗಳವನ್ನು ಉಂಟು ಮಾಡ್ತಕ್ಕಂಥ ಆ ಶಿಶುನಾಳ ದೀಶನ ರೂಪದೊಳಗೆ ನೀನು ಅದೀಪ ಅಂಥೇಳಿ ಶರೀಫಜ್ಜವರು ಭಾಳ ಸುಂದರವಾಗಿ ಪದ್ಯವನ್ನು ಬರೆದಿದ್ದಾರೆ. ಆದ್ದರಿಂದ ನಾವು ನೀವೆಲ್ಲರೂ ಪ್ರತಿನಿತ್ಯ ಗುರುವಿನ ವಾಣಿಯನ್ನು ಕೇಳಿ ನಾವು ಸಹಿತ ಮೋಕ್ಷವನ್ನು ಪಡೆಯೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.